ವಿಘ್ನ ವಿನಾಯಕ ವಿಘ್ನ ವಿನಾಶಕನನ್ನ ಆರಾಧಿಸುವಂತಹ ಸುಸಂದರ್ಭ ಮತ್ತೆ ಬಂದಿದೆ. ಹೌದು, ಹತ್ತೂರಿಂದ ಕೂಡ ಎಲ್ಲರನ್ನ ಸೆಳೆಯುತ್ತಿರುವಂತಹ ಪುತ್ತೂರಿನ ಗಣೇಶೋತ್ಸವ ಸಂಭ್ರಮಾಚರಣೆಗೆ ಭರದ ಸಿದ್ಧತೆಗಳು ಸಾಗ್ತಾ ಇದೆ. ಎಲ್ಲಿ ಅಂತೀರಾ? ಈ ನಮ್ಮ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಝೂಮಿನ್ ಟಿವಿಗೆ ಸ್ವಾಗತ. ನಾನು ಹಿಂದಿನಿಂದಲೂ ಒಂದು ಪ್ರತೀತಿ ಇದೆ, ಕಿಲ್ಲೆ ಮೈದಾನದ ಗಣೇಶ ಅಂದ್ರೆ ಅದು ಕಾರಣಿಕವನ್ನ ಮೆರೆದುಕೊಂಡು ಬಂದಿರುವಂತಹ ಗಣೇಶ ಅಂತ. ಭಕ್ತರು ಎಷ್ಟೇ ರೀತಿಯ ವರಗಳನ್ನ ಕೇಳಿದ್ರೂ ಕೂಡ ಅದನ್ನ ಸಿದ್ಧಿಸುವಂತಹ ಶಕ್ತಿ ಇರುವಂಥದ್ದು ಕಿಲ್ಲೆ ಮೈದಾನದ ಗಣೇಶನಿಗೆ. ಹೌದು, ಈ ಬಾರಿ ಅರವತ್ತೇಳನೇ ವರ್ಷದ ಕಿಲ್ಲೆ ಮೈದಾನದ ಗಣೇಶೋತ್ಸವ ಅದ್ಧೂರಿಯಾಗಿ ನಡೀತಾ ಇದೆ. ಈ ವರ್ಷ ವಿಶೇಷವಾಗಿ ಕೂಡ ನಡೀತಾ ಇದೆ. ಒಂದಷ್ಟು ಬದಲಾವಣೆಗಳನ್ನ ಕೂಡ ಈ ವರ್ಷದ ಗಣೇಶೋತ್ಸವದಲ್ಲಿ ನಾವು ಕಂಡ್ಕೊಳ್ಬಹುದಾಗಿದೆ. ಅದೇನು ಬದಲಾವಣೆಗಳು, ಈ ಸಿದ್ಧತೆಗಳು ಹೇಗೆಲ್ಲ ನಡೀತಾ ಇವೆ, ಈ ವರ್ಷದ ಗಣೇಶೋತ್ಸವದ ಸಂಭ್ರಮ ಎಷ್ಟು ವಿಭಿನ್ನವಾಗಿದೆ, ಹಾಗೆ ಗಣೇಶೋತ್ಸವದ ದಿನದಂದು ನಡೆಯುವಂತಹ ಪೂಜೆಗಳೇನು, ಏಳು ತಾರೀಕಿನಿಂದ ಆರಂಭವಾಗಿ ಬರುವ ಹದಿಮೂರು ತಾರೀಕಿನ ತನಕ ಇಲ್ಲಿ ಏಳು ದಿನಗಳ ಕಾಲ ವಿಶೇಷವಾಗಿ ಪ್ರತಿನಿತ್ಯ ಅನ್ನ ಸಂತರ್ಪಣಾ ಸೇವೆಯ ಜೊತೆಗೆ ಒಂದಷ್ಟು ಪೂಜಾ ಕೈಂಕರ್ಯಗಳು, ಹಾಗೆ ಕಲೆಯನ್ನ ಉತ್ತೇಜಿಸುವ ನಿಟ್ಟಿನಿಂದ ಕಲಾ ಪ್ರಕಾರಗಳ ವೈವಿಧ್ಯಮಯತೆಯೊಡನೆ ಈ ಬಾರಿ ಗಣೇಶೋತ್ಸವ ಅದ್ಧೂರಿಯಾಗಿ ಆಚರಣೆಯಾಗ್ಲಿಕ್ಕಿದೆ. ಬನ್ನಿ, ಹೇಗೆಲ್ಲ ನಡೆಯುತ್ತದೆ ಅನ್ನೋದನ್ನ ನಾವು ತಿಳ್ಕೊಂಡು ಬರೋಣ.
ವೀಕ್ಷಕರೇ, ನಮ್ಮ ಜೊತೆ ಈ ಬಾರಿಯ ಗಣೇಶೋತ್ಸವ ಸಮಿತಿ ಅಧ್ಯಕ್ಷರಾಗಿರುವಂತಹ ಅಭಿಜಿತ್ ಎಸ್ ಶೆಟ್ಟಿ ಅವರು ಇದ್ದಾರೆ. ಬನ್ನಿ ಇವ್ರ ಹತ್ರ ಮಾತಾಡ್ಸ್ಕೊಂಡು ಬರೋಣ. ನಮಸ್ತೆ ಸರ್.
ನಮಸ್ತೆ.
ಈ ಬಾರಿ ಅರವತ್ತೇಳನೇ ವರ್ಷದ ಗಣೇಶೋತ್ಸವ ಸಂಭ್ರಮಾಚರಣೆ ಬಹಳ ವಿಭಿನ್ನವಾಗಿ ನಡೀತಾ ಇದೆ ಅನ್ನುವಂಥದ್ದು ಈ ವ್ಯವಸ್ಥೆಗಳನ್ನ ನೋಡಿದಾಗ ಗೊತ್ತಾಗ್ತಾ ಇದೆ. ಏನೆಲ್ಲ ವಿಶೇಷತೆಗಳಿದೆ ಸರ್?
ಆ, ವಿಶೇಷತೆಗಳಂದರೆ ಒಂದು ಎಲ್ಲ ಲೋಕಲ್ ಟ್ಯಾಲೆಂಟ್ಗಳಿಗೆ ಉತ್ತೇಜನ ಕೊಡುವ ರೀತಿಯಲ್ಲಿ ಆ, ದಿವಸವಿಡೀ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತದೆ. ಬೆಳಿಗ್ಗೆಯಿಂದ ಸಂಜೆವರೆಗೆ ಆಲ್ಮೋಸ್ಟ್ ಒಂದು ಐವತ್ತೆರಡು ಪ್ರೋಗ್ರಾಮ್ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದೆ. ಆ, ಆಮೇಲೆ ಪ್ರತಿ ದಿವಸ ಏಳು ದಿವಸವೂ ಅನ್ನ ಸಂತರ್ಪಣೆ ದೇವರ ನೈವೇದ್ಯ ರೀತಿಯಲ್ಲಿ ನಡೆಯುವಂಥದ್ದು ಆ, ಕಿಲ್ಲೆ ಮೈದಾನ ಗಣೇಶೋತ್ಸವದ ಪ್ರತೀತಿ ಇದೆ. ಆ, ಪುತ್ತೂರಿನ ಜನಮಾನಸದಲ್ಲಿ ನೆನೆಸಿರುವಂಥ ಉತ್ಸವ ಅಂತ ಹೇಳಿದರೆ ತಪ್ಪಾಗಲ್ಲ. ಆ, ಕಿಲ್ಲೆ ಮೈದಾನ ಕೋರ್ಟ್ ಮೈದಾನದ ಗಣೇಶೋತ್ಸವ ತುಂಬ ಕಾರ್ಣಿಕದು ಗಣಪತಿ, ಆ, ತುಂಬ ಹರಕೆ ರೂಪದಲ್ಲಿ ಆ, ತುಲಾಭಾರ ಸೇವೆ ಇರಲಿ, ಎಲ್ಲ ಸೇವೆಗಳು ನಡೆಯುವಂಥ ಪ್ರತೀತಿ ಇದೆ.
ಪ್ರತಿ ವರ್ಷ ನಾವು ನೋಡ್ತಾ ಇದ್ದ ರಥಕ್ಕೂ ಈ ಬಾರಿ ನಾವು ನೋಡ್ತಾ ಇರುವಂತಹ ರಥಕ್ಕೂ ಸಾಕಷ್ಟು ವ್ಯತ್ಯಾಸಗಳಾಗ್ತಾ ಇದೆ. ಅಂದ್ರೆ ಸ್ವಲ್ಪ ರಥದಲ್ಲೂ ಕೂಡ ಬದಲಾವಣೆಯನ್ನ ತಂದಿದ್ದೀರಾ. ಏನಾದ್ರೂ ಈ ಹಿಂದೆ ಕೂಡ ಅಂದ್ರೆ ರಥವನ್ನ ಬದಲಾಯಿಸಬೇಕು ಅನ್ನುವಂಥ ಉದ್ದೇಶಗಳಿತ್ತ ಅಥವಾ ಏನಾದ್ರೂ ವಿಶೇಷತೆಗಳಿದೆಯಾ ಈ ವರ್ಷ?
ಆ, ಐವತ್ತನೇ ವರ್ಷಕ್ಕೆ ಆ, ವರ್ಷಾಚರಣೆಗೆ ನಾವು ಆ, ಈ ರಥವನ್ನು ಮಾಡಿದ್ದು. ಆ, ಆಮೇಲೆ ಹದಿನಾರು ವರ್ಷದಲ್ಲಿ ಸ್ವಲ್ಪ ನಮಗೆ ಆ, ಸ್ಥಳಾವಕಾಶದ ಕೊರತೆ ಬಂದಿದ್ದರಿಂದ ಆ, ಸ್ವಲ್ಪ ಅಗೆಲ ಮಾಡೋ ಈ, ದೃಷ್ಟಿಕೋನದಿಂದ ಸೊ- ಆಮೇಲೆ ಹದಿನಾರು ವರ್ಷದಲ್ಲಿ ಸ್ವಲ್ಪ ಅದರದ್ದು ಮೆಟೀರಿಯಲ್ಸು ಸ್ವಲ್ಪ ಶಿಥಿಲವಾದ್ದರಿಂದ ಅದನ್ನು ರೀ ಫರ್ಬಿಶ್ ಮಾಡಿದ್ದು.
ಹಾ,
ಆ ಥರ.
ಓಕೆ, ತುಂಬಾ ಚೆನ್ನಾಗಿದೆ ಮಾತ್ರ ಈ ರಥ ಈಗ.
ಯಾ- ಮುಂಚೆ ಥೀಮ್ ಏನಿತ್ತಂದರೆ ಅರ್ಜುನನ ರಥದ್ದು ಐಡಿಯಾ ಇಟ್ಕೊಂಡು ನನ್ನ ತಂದೆಯವರು ಆವಾಗ ಪ್ರೆಸಿಡೆಂಟ್ ಆದ ಮಾಡಿದರು.
ಹ್ಮ್
ಈ ಸಲ ಆ, ಪುಷ್ಪಕ ವಿಮಾನದ್ದು ಒಂದು ಥೀಮ್ ಇಟ್ಕೊಂಡು ಆ, ಮಾಡ್ತಾ ಇದ್ದೇವೆ.
ಓಕೆ, ಹಾಗಾದ್ರೆ ಈ ಬಾರಿ ನಾವೊಂದು ಅದ್ಧೂರಿ ರಥವನ್ನ ಕಾಣ್ಲಿಕ್ಕಿದ್ದೇವೆ, ಇದು ಫುಲ್ ಫಿನಿಶ್ ಆದ್ಮೇಲೆ ಅಲ್ವಾ?
ಹೌದೌದು, ಖಂಡಿತ.
ವೇದಿಕೆ ತಯಾರಿ ಕೂಡ ಅದ್ಭುತವಾಗಿ ನಡೀತಾ ಇದೆ ಸರ್. ಹಾಗೆ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಗಣೇಶನಿಗೆ ಗಂಟೆ ಅಂದ್ರೆ ಪ್ರಿಯ ಅಂತೆ, ಆ ಒಂದು ವ್ಯವಸ್ಥೆಗಳು ಕೂಡ ಕಾಣಿಸ್ತಾ ಇದೆ. ಇವೆಲ್ಲದರ ಸುತ್ತಲಿನ ಒಂದು ಶ್ರಮ ಅಥವಾ ನಿಮ್ಮ ಯೋಜನೆಗಳು ಹೇಗಿದೆ ಅಂತ?
ಆ, ಕಿಲ್ಲೆ ಮೈದಾನ ಗಣೇಶೋತ್ಸವ ಅಂದರೆ ಹತ್ತೂರಿಂದ ಜನರು ಬರುವಂಥದ್ದು ಪ್ರತೀತಿ. ಆ, ಎಲ್ಲ ವ್ಯವಸ್ಥೆಗಳು ಆ, ಸಂಪೂರ್ಣವಾಗಿರಬೇಕು. ಅವರಿಗೆ ದೇವರ ಆ, ನೈವೇದ್ಯ ಸ್ವೀಕರಿಸುವಾಗ ಇರಲಿ ಅಥವಾ ಅನ್ನ ಅನ್ನದಾನ ಸ್ವೀಕರಿಸುವಾಗ ಇರಲಿ, ಎಲ್ಲ ವ್ಯವಸ್ಥೆಗಳು ಆ, ಆ ಗುಣಮಟ್ಟ ಆ ರೀತಿ ಇರಬೇಕಂತ ನಾವು ಶ್ರಮಿಸ್ತಿದ್ದೇವೆ. ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿರ್ಬೇಕಂತ ನಾವು ಈ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೇವೆ.
ಗಣೇಶೋತ್ಸವ ಅಂದ್ರೆ ನಮ್ಗೆಲ್ಲ ಏಳು ದಿನಗಳ ಸಂಭ್ರಮ ಇಲ್ಲಿ. ಆದ್ರೆ ನಿಮಗ್ ಬಹುಶಃ ಸಾಕಷ್ಟು ದಿನಗಳ ಹಿಂದೆ ಈ ಕೆಲಸದ ಒಂದು ಸಂಭ್ರಮ ಆರಂಭ ಆಗಿರುತ್ತೆ. ಎಷ್ಟು ದಿನ ಆಯ್ತು ತಾವು ಈ ಕೆಲಸವನ್ನ ಆರಂಭಿಸೋಕೆ ಪ್ರಾರಂಭಿಸಿ?
ಆ, ನಮ್ದು ಆ, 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 ನಾಗರ ಪಂಚಮಿ ದಿವಸ ಮುಹೂರ್ತ ಆಗುತ್ತೆ ಗಣಪತಿದು. ಆಮೇಲೆ ಸತತವಾಗಿ ಕೆಲಸ ನಡೀತಾ ಹೋಗುತ್ತೆ ಆ ಥರ.
ರೆಸ್ಟ್ಲೆಸ್ ಆಗಿ ಕೆಲಸ ಸಾಗ್ತಾ ಇದೆ ಅಲ್ವಾ ಸರ್?
ದೇವರ ಕೆಲಸ, ಅದಕ್ಕೆ ಎಲ್ಲರೂ ಖುಷಿ ಖುಷಿಯಲ್ಲಿ ಮಾಡ್ತಾರೆ, ಯಾರಿಗೂ ಆಯಾಸ ಅಂತ ಆಗುದಿಲ್ಲ. ಎಲ್ಲರೂ ಜೊತೆಯಲ್ಲಿ ಸೇರ್ಕೊಂಡು, ನೀವು ನೋಡಿದ್ರೆ ಎಲ್ಲರೂ ಜೊತೆಯಲ್ಲಿದ್ದಾರೆ.
ಈ ಬಾರಿ ಒಂದು ವಿಶೇಷವಾಗಿರುವ ಹುದ್ದೆಯನ್ನು ತಾವು ಅಲಂಕರಿಸಿರುವಂಥದ್ದು ಅಧ್ಯಕ್ಷ ಸ್ಥಾನ. ತಮ್ಮ ಅಪ್ಪನಿಂದ ಬಳುವಳಿಯಾಗಿ ಈ ಅಧ್ಯಕ್ಷ ಸ್ಥಾನ ನಿಮಗ್ ಸಿಕ್ಕಿದೆ. ಈ ಜವಾಬ್ದಾರಿಯನ್ನ ಹೇಗ್ ನಿಭಾಯಿಸ್ತಾ ಇದ್ದೀರಾ ಇವಾಗ?
ನಮಗೆ ಜವಾಬ್ದಾರಿ ಅಂತ ಅನಿಸೋದಿಲ್ಲ, ಯಾಕೆಂದರೆ ದೇವರ ಸೇವೆಯಲ್ಲಿ ಆ, ನಾನು ತಂದೆಯನ್ನು ಆ, ಹೇಗೆ ಸೇವೆ ಮಾಡ್ತಾ ಇದ್ರಂತ ನೋಡಿ ಆ, ಬೆಳೆದವನು. ಆ, ದೇವರ ಸೇವೆ ಅಂತ ನಾವು ಕೆಲಸ ಮಾಡ್ತಾ ಇದ್ದೇವೆ, ಅದಕ್ಕೆ ಏನು ಜವಾಬ್ದಾರಿ ಅಂತ ಅನಿಸೋದಿಲ್ಲ.
ಸಾಕಷ್ಟು ಜನರಿಗೆ ಅಥವಾ ಭಕ್ತಾಭಿಮಾನಿಗಳಿಗೆ ಒಂದು ಸಂಶಯ ಪದೇ ಪದೇ ಬರ್ತಾ ಇರುತ್ತೆ, ಯಾಕಪ್ಪ ಎರಡು ಗಣಪತಿ ಇಡ್ತಾರಂತ, ಒಂದು ಪುಟಾಣಿ ಗಣಪತಿ, ಇನ್ನೊಂದು ದೊಡ್ಡ ಗಣಪತಿಯನ್ನ ಇಲ್ಲಿ ಇಟ್ಟು ಆರಾಧಿಸುವಂತಹ ಒಂದು ಕ್ರಮ ನಡ್ಕೊಂಡು ಬಂದಿದೆ ಸರ್. ಏನಿದ್ರ ಹಿಂದಿರುವಂತಹ ಒಂದು ವಿಶೇಷತೆ ಅಂತ?
ಆ, ಸ್ಥಾಪಕರು ಹನುಮಂತ್ ಮಲ್ಯರು ಅವಾಗ <clears throat> ಅವರದ್ದು ಆ, ಏನು ಆ, ಇದಿತ್ತಂದ್ರೆ ಆ, ದೊಡ್ಡ ಗಣಪತಿ ವಿಶ್ವಾಂಬರ ರೂಪಿ ಗಣಪತಿ, ಆ, ಚಿಕ್ಕ ಗಣಪತಿ ಅಷ್ಟಸಿದ್ಧಿ ಗಣಪತಿ. ಸೊ ಅದರದ್ದು ಕಾಂಬಿನೇಷನ್ ಅಂತ ಅವರು ಇಟ್ಟಿರ್ಬೋದಂತ ನಮ್ದೊಂದು ಊಹೆ. ಅದನ್ನು ಆ, ಇದೆ ಅಂತ ಹೇಳಲಿಕ್ಕೆ ತರ್ಕಕ್ಕೆ ಬರದ್ದು ಅದು. ಬಟ್ ಮೋಸ್ಟ್ಲಿ ಎಲ್ಲರ ನಂಬಿಕೆ ಏನಂದ್ರೆ ಆ ಎರಡು ಗಣಪತಿ ಇದ್ದದ್ರಿಂದಲೇ ಸಾಕಷ್ಟು ಪವರ್ಫುಲ್ ಆಗಿ ಎಲ್ಲರದು ಇಷ್ಟಗಳು ಸಿದ್ಧಿ ಆಗ್ತದೆ ಅಂತ ಮೋಸ್ಟ್ಲಿ ಇರ್ಬೋದಾ ಏನೋ.
ಸರ್, ಇಲ್ಲಿನ ಗಣಪತಿ ಮೂರ್ತಿಗಳನ್ನ ಯಾರು ತಯಾರಿಸುವಂಥದ್ದು ಅಥವಾ ಯಾವ ರೀತಿಯಲ್ಲಿ ಇಲ್ಲಿ ಒಂದು ಪ್ರತಿಷ್ಠಾಪಿಸುವಂತಹ ಪದ್ಧತಿಗಳು ನಡ್ಕೊಂಡು ಬರ್ತವೆ?
ಆ, ನಮ್ದು ಸಮಿತಿಯವರೇ ರಮೇಶ್ ಪೂಜಾರಿ ಅಂತ ಹೇಳಿ ಅವರು ಸ್ಥಾಪಿಸ್ ಇದು ಮಾಡ್ತಾರೆ.
ತುಂಬ ಪ ಪ- ಏನೋ ಗ- ಪರಿಸರ ಸ್ನೇಹಿ ಇದರಲ್ಲೇ ಮಾಡ್ತೀವಿ. ಅದಕ್ಕೆ ಆದಷ್ಟು ಕೆಮಿಕಲ್ ಅದು ಇದೆಲ್ಲ ಆಗೋದಿಲ್ಲ. ಪೂಜೆ ಮಾಡುವಂಥದ್ದು ನಾವು ಶ್ರದ್ಧಾ ಭಕ್ತಿಯಿಂದ ಮಾಡುವಂಥ ಗಣಪತಿ, ಆ ಥರನೇ ನಾವು ಅದನ್ನು ಆ, ಮಾಡ್ತಾ ಪ್ರತಿಯೊಂದು ಹಂತದಲ್ಲಿ ಆ ಥರನೇ ಮಾಡ್ಕೊಂಡು ಬರ್ತೇವೆ.
ಗಣೇಶನ ವಿಸರ್ಜನಾ ಕಾರ್ಯ ಯಾವಾಗ ನಡೆಯುತ್ತೆ ಮತ್ತು ಎಲ್ಲಿ ನಡೆಯುತ್ತೆ?
ಆ, ವಿಸರ್ಜನೆ ಏಳನೇ ದಿವಸ ರಾತ್ರಿ ವಿಸರ್ಜನೆ ಪ್ರಾರಂಭವಾದರೆ ಬೆಳಗಿನ ಜಾವ ಆಗುತ್ತೆ ಅದು. ಅದು ಪ್ರತಿ ವರ್ಷ ಅಷ್ಟೇ ಹೊತ್ತಿಗೆ ಬೆಳಿಗ್ಗೆ ಆ, ಬ್ರಹ್ಮ ಮುಹೂರ್ತದಲ್ಲೇ ಆಗುವಂಥದ್ದು. ಅದು ಏ- ಎಷ್ಟೇ ಬೇಗ ಮಾಡೋಕ್ಕೆ ಟ್ರೈ ಮಾಡಿದರೂ ಅದು ಸಹ ಬೆಳಿಗ್ಗೆ ಆಗ್ತದೆ. ಆ, ಗಣೇಶ್ ಬಾಗ್ ಅಂತ ಆ, ಕಾರೆಕಾಡ್ ಹತ್ರ ಆ, ಅಲ್ಲಿ ಆ, ಪಂಜುರ್ಲಿದು ಆ, ಸ್ಥಾನವೂ ಇದೆ ಅಲ್ಲಿ. ಅಲ್ಲಿ ಒಂದು ಗಣೇಶನಿಗೆ ಅಂತಲೇ ಇದ್ದಂಥ ಒಂದು ಬಾವಿ ಇದೆ. ಅಲ್ಲೇ ಪ್ರತಿ ವರ್ಷ ಆ, ವಿಸರ್ಜನೆ ಮಾಡುವಂಥ ಆ, ಇದಿದೆ.
ಎಲ್ಲೂ ನಡೆಯದ ವಿಶೇಷವಾಗಿರುವ ದೈವದ ಕೋಲ ಇಲ್ಲಿ ನಡೆಯುತ್ತೆ ಸರ್. ಗಣೇಶನ ಆರಾಧನೆಯ ಸಮಯದಲ್ಲಿ ಈ ಕೋಲ ಸೇವೆ ನಡೆಯುವಂಥದ್ದು ಇಲ್ಲೇ ಪ್ರಥಮ ಹಾಗೂ ಇಲ್ಲೇ ವಿಶೇಷ ಅನ್ನೋದನ್ನ ಕೂಡ ನಾವೆಲ್ಲರೂ ಗಮನಿಸಿಕೊಂಡು ಬಂದಿರುವಂಥದ್ದು. ಇದಕ್ಕೂ ಏನಾದ್ರೂ ನಿಖರವಾದ ಕಾರಣಗಳಂತೇನಾದ್ರೂ ಇದೆಯಾ?
ಆ, ಕಾರಣ ಅಂದರೆ ಗಣಪತಿ ಅಂದರೆ ಗಣಗಳ ಅಧಿಪತಿ. ಆ, ಶಿವನ ಗಂಡ ಗಣಗಳಲ್ಲಿ ಆ, ದೈವಗಳು ಒಂದು ಅಂಶ. ಆ ಇದರಲ್ಲಿ ಅವರು ಆ, ಒಂದು ಎರಡು ದೈವಗಳದ್ದು ಆ, ಕೋಲ ನಡೀತದೆ. ಒಂದು ಜಾಗೆದು ರಕ್ತೇಶ್ವರಿ, ಇಲ್ಲಿದು ರಕ್ತೇಶ್ವರಿ, ಇನ್ನೊಂದು ಕಾರೆಕಾಡಿದು ಪಂಜುರ್ಲಿ, ಎಲ್ಲಿ ಆ, ವಿಸರ್ಜನೆ ಮಾಡ್ತಾರೆ ಅಲ್ಲಿದು ಪಂಜುರ್ಲಿ. ಅದು ಅಲ್ಲಿ ಆ, ವೇಷಭೂಷಣ ಹಾಕಿ ಅಲ್ಲಿ ಕೋಲ ಆಗಿ ಇಲ್ಲಿ ಬರುವಂಥದ್ದು. ಒಂದು ಕೋಲ ಇಲ್ಲಿ ಆಗುವಂಥದ್ದು, ಸೇರ್ಕೊಂಡು ಎರಡು ಕೋಲ ಆಗುವಂಥದ್ದು. ಇದು ಫಸ್ಟ್ ವರ್ಷದಿಂದಲೇ ಇತ್ತು. ಆ, ಇದು ಸ್ಥಾಪಕರು ಹನುಮಂತ ಮಲ್ಯರ ಪ್ರೇರೇಪಣೆಯಿಂದ ಆ ಆ ವರ್ಷದಿಂದ ಆ ಥರ ನಡೀತಾ ಬರ್ತಾ ಇದೆ.
ವೆಬ್ಸೈಟ್ ಒಂದು ಲಾಂಚ್ ಆಗ್ತಾ ಇದೆ, ಅದು ಕೂಡ ಗಣೇಶೋತ್ಸವದ ಸಂದರ್ಭದಲ್ಲೇ. ವೆಬ್ಸೈಟ್ ಒಳಗೆ ಏನಿರುತ್ತೆ ಅಂತ?
ವೆಬ್ಸೈಟ್ ಅಂದರೆ ಎಲ್ಲ ಡೇಟಾಬೇಸ್. ಅಂದರೆ ಇಷ್ಟು ವರ್ಷ ಇದು ಹಳೇ ಉತ್ಸವ, ಅರವತ್ತೇಳನೇ ವರ್ಷದ ಉತ್ಸವ ಆಗಿರುವ ಕಾರಣ ಆ, ಎಲ್ಲ ವರ್ಷದ ಆದಷ್ಟು ಹಳೆ ಫೋಟೋಸ್ ಇರಲಿ, ಹಳೆ ಲೇಖನಗಳಿರಲಿ, ಎಲ್ಲದನ್ನು ಆ, ಕಳೆ ಹಾಕುವ ರೀತಿಯಲ್ಲಿ ಅದೊಂದು ಆ, ಸಂಗ್ರಹ ಮಾಡುವ ರೀತಿ ಯೋಜನೆ ಇಟ್ಕೊಂಡು ಅದನ್ನು ಮಾಡ್ತಾ ಇದ್ದೇವೆ.
ನೋಡಿದ್ರಲ್ಲ ವೀಕ್ಷಕರೇ, ಕಿಲ್ಲೆ ಮೈದಾನದ ಗಣೇಶೋತ್ಸವದ ಸಿದ್ಧತೆಗಳು ಹೇಗಿದೆ ಅಂತ. ಭರಪೂರದ ಸಿದ್ಧತೆಗಳು. ಇಷ್ಟೇ ಅಲ್ಲ, ಕಲೆಯನ್ನ ಉತ್ತೇಜಿಸುವಂತಹ ಒಂದು ಮಹತ್ವಾಕಾಂಕ್ಷೆ ಕೂಡ ಈ ಬಾರಿ ವಿಶೇಷವಾಗಿರುವಂಥದ್ದು. ಒಂದು ವಿಭಿನ್ನವಾದ ರಥದ ತಯಾರಿಯನ್ನ ಕೂಡ ನೋಡಿದ್ವಿ, ವೇದಿಕೆ ಹೇಗೆ ಸಜ್ಜಾಗ್ತಾ ಇದೆ ಅನ್ನೋದನ್ನ ಕೂಡ ನೋಡಿದ್ವಿ. ಯಾವುದೇ ಜಾತಿ ಧರ್ಮದ ಭೇದವಿಲ್ಲದೆ ಪ್ರತಿಯೊಬ್ಬರು ಕೂಡ ಒಂದಾಗಿ ಈ ಬಾರಿಯ ಗಣೇಶೋತ್ಸವವನ್ನ ಕಿಲ್ಲೆ ಮೈದಾನದಲ್ಲಿ ಆಚರಿಸೋಕೆ ಸನ್ನದ್ಧರಾಗಿದ್ದಾರೆ. ತಮ್ಗೆಲ್ರಿಗೂ ಕೂಡ ಗಣೇಶೋತ್ಸವದ ಆರಂಭಿಕ ಹಂತದ ಶುಭಾಶಯಗಳನ್ನ ತಿಳಿಸ್ತಾ, ಕಿಲ್ಲೆ ಮೈದಾನದ ಗಣೇಶೋತ್ಸವಕ್ಕೆ ನೀವೆಲ್ಲರೂ ಬನ್ನಿ, ದೇವರ ಕೃಪೆಗೆ ಪಾತ್ರರಾಗಿ ಅಂತ ಕೇಳಿಕೊಳ್ತಾ ನಮ್ಮ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಮತ್ತೊಮ್ಮೆ ವಿಶೇಷ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Zoomin Tv. ನಮಸ್ಕಾರ.